Audio Jungle.
ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಬೃಹತ್ ಮಾನವ ಸರಪಳಿ ನಿರ್ಮಿಸುವ ಉದ್ದೇಶದಿಂದ ಸರ್ವರು ಭಾಗಿಯಾಗುವ ಮೂಲಕ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಬೇಕು ಎಂದು ಹಾಸನ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಹೇಳಿದರು.
ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಸೆಪ್ಟೆಂಬರ್ ಹದಿನೈದರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಕರೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಬೀದರ್ನಿಂದ ಚಾಮರಾಜನಗರ ತನಕ ಸುಮಾರು ಎರಡ್ ಸಾವಿರದ ಆರುನೂರು ಕಿಲೋಮೀಟರ್ ದೂರ ಒಟ್ಟು ಮೂವತ್ತೊಂದು ಜಿಲ್ಲೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸಂವಿಧಾನ ಆಶೋತ್ತರ ಮತ್ತು ಪ್ರಜಾಪ್ರಭುತ್ವ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಆಯೋಜಿಸಿರುವ ಈ ಕಾರ್ಯದಲ್ಲಿ ಸರ್ವರು ಭಾಗವಹಿಸಬೇಕಿದೆ. ಎಲ್ಲ ಶಾಲಾ, ಕಾಲೇಜು ಮತ್ತು ಖಾಸಗಿ ಶಾಲೆಗಳು, ಸರ್ಕಾರಿ ನೌಕರರು, ಆಶಾ ಕಾರ್ಯಕರ್ತರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಬಹುದು. ಮತ್ತು ಬೇಲೂರು ಹೇಳಿಕೇಳಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾದ ಇಂತಹ ಬೇಲೂರಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ ಮಾನವ ಸರಪಳಿಗೆ ವಿಶೇಷವಾದ ಮೆರುಗು ನೀಡಬೇಕು ಎಂದ ಅವರು, ಈಗಾಗಲೇ ಪ್ರಜಾಪ್ರಭುತ್ವದ ದಿನಕ್ಕಾಗಿ ವಿಶೇಷವಾದ ವೆಬ್ಸೈಟ್ ಲಿಂಕ್ ಬಿಡುಗಡೆ ಮಾಡಲಾಗಿದೆ. ಮೊಬೈಲ್ ಮೂಲಕ ನೋಂದಣಿ ಮಾಡಿಕೊಳ್ಳಬೇಕಿದೆ. ಹಾಗೆ ಮಾನವ ಸರಪಳಿ ದಿನ ತಾವು ಭಾಗವಹಿಸಿ ಫೋಟೋ ಅಪ್ಲೋಡ್ ಮಾಡಿದರೆ ತಾವುಗಳು ಪ್ರಮಾಣ ಪತ್ರವನ್ನು ಪಡೆಯುವ ಅವಕಾಶ ಕಲ್ಪಿಸಿದೆ ಎಂದರು. ಬೇಲೂರು ತಹಶೀಲ್ದಾರ್ ಎಂ ಮಮತಾ ಮಾತನಾಡಿ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ ಅಂಗವಾಗಿ ಸರ್ಕಾರ ಕಳೆದ ವರ್ಷ ಸಂವಿಧಾನ ಓದು ಎಂಬ ಅಭಿಯಾನ ಅರ್ಥಪೂರ್ಣವಾಗಿ ನಡೆಸಿದ ಬಳಿಕ ಪ್ರಸ್ತುತ ವರ್ಷದಲ್ಲಿ ಮಾನವ ಸರಪಳಿಗೆ ಮುಂದಾಗಿರುವುದು ನಿಜಕ್ಕೂ ಔಚಿತ್ಯಪೂರ್ಣವಾಗಿದೆ. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ನಡೆಯುವ ಮಾನವ ಸರಪಳಿಗೆ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಹಾಜರಿ ಕಡ್ಡಾಯವಾಗಿ ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಮನ ಹರಿಸಬೇಕಿದೆ. ಅಲ್ಲದೆ ಬೇಲೂರು ತಾಲೂಕಿನ ಅಂಗಡಿಹಳ್ಳಿಯಿಂದ ಮಾಗಡಿ ಕೈಮರ ತನಕ ಒಟ್ಟು ಮೂವತ್ತು ಕಿಲೋಮೀಟರ್ ದೂರ ಮಾನವ ಸರಪಳಿಗೆ ಈಗಾಗಲೇ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸನ್ನದ್ಧವಾಗಿದೆ. ಎಲ್ಲ ಸಂಘ ಸಂಸ್ಥೆಗಳು, ಸ್ತ್ರೀಶಕ್ತಿ ಸಂಘಗಳು, ಕನ್ನಡಪರ ಸಂಘಟನೆಗಳು ವಿಶೇಷವಾಗಿ ಭಾಗವಹಿಸಲು ಕರೆ ನೀಡಿದರು. ಇದರ ಜೊತೆಯಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಸಂವಿಧಾನದ ದಿನವನ್ನು ಹಬ್ಬದ ರೀತಿಯಲ್ಲಿ ಆಚರಿಸುವಂತೆ ಪ್ರಜಾಪ್ರಭುತ್ವದ ದಿನವನ್ನು ಅದ್ದೂರಿಯಾಗಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದರು.
ಇದು ಬಂತು. I don't think, I really hope it doesn't come that day. ಅದು ನಾವು ಟೈಮಿಂಗ್ಸ್ ಫಿಕ್ಸ್ ಮಾಡಿರೋದು ಹೆಂಗಿದೆ ಅಂದರೆ ಎಂಟೂವರೆಯಿಂದ ಒಂಬತ್ತೂವರೆ ಮಳೆ ಬರಲ್ಲ ಅಂತ. I really hope ಬರಬಾರ್ದು.
ಬರಲ್ಲ ಬಿಡಿ ಮೇಡಮ್,
<laughs>
ಸೊ ಮಕ್ಕಳಿಗೆ ದಯವಿಟ್ಟು ಕಂಪಲ್ಸರಿ ಮಾಡಿ.
ಅದೇ ಕಾರಣಕ್ಕೆ ಬರಲ್ಲ ಮೇಡಮ್.
ಹಿಂದೆನೂ ರಜಾ ಇದೆ, ನೆಕ್ಸ್ಟ್ ಡೇನೂ ರಜಾ ಇದೆ. ಸೊ ಆ ಕಾರಣಕ್ಕೆ ಪೇರೆಂಟ್ ಜೊತೆ ಮಕ್ಕಳು ಹೋಗ್ತಾರೆ ಅಂತ ಇರಬಾರ್ದು. ಮೊದಲು ಪೇರೆಂಟ್ಸ್ಗಳಿಗೆ ಇನ್ಫಾರ್ಮ್ ಮಾಡಿ, ಇದು ಕಂಪಲ್ಸರಿ ಬರಲೇಬೇಕು ಅಂತ ಹೇಳಿ ಮಕ್ಕಳುಗಳಿಗೆ ಹೇಳಬೇಕು. ಟೀಚರ್ಸ್ಗಳು ಯಾರು ಕೂಡ ಸ್ಕಿಪ್ ಆಗೋ ಹಾಗಿಲ್ಲ. ನಾವೇನು ರೂಟ್ ಮ್ಯಾಪ್ ಹಾಕಿದೀವಿ, ಅಲ್ಲಿ ತಾಲೂಕ್ ಲೆವೆಲ್ ಆಫೀಸರ್ಸ್ಗಳಿದ್ದಾರೆ, ಟೀಚರ್ಸ್ಗಳಿದ್ದಾರೆ, ಅವರು ಮೇಯ್ನ್ ಆಗಿ ಜವಾಬ್ದಾರಿ ತಗೋಬೇಕಾಗುತ್ತೆ. ಆ ಟೀಮ್ ಏನಿದೆ ಎಲ್ಲಿಂದ ಎಲ್ಲಿವರೆಗೆ ಅಂತ ಹಾಕಿರ್ತೀವಿ, ಪಾಯಿಂಟ್ ಟು ಪಾಯಿಂಟು. ಆ ಪಾಯಿಂಟ್ ಯಾರು ಜವಾಬ್ದಾರಿ ಕೊಟ್ಟಿರ್ತೀವಿ ಅವ್ರದ್ದೇ ಜವಾಬ್ದಾರಿ ಇರುತ್ತೆ. ಸೊ ಎಲ್ಲ ಕೂಡ ನಾವು ಎಲ್ಲ ಕಡೆ ಕೂಡ ನಾವು ಮಾನಿಟರ್ ಮಾಡೋದಕ್ಕಾಗೋದಿಲ್ಲ.
ಜೊತೆಗೆ ನಾವು ನಮ್ಮ
ಹಾಗಾಗಿ ಆ ಪಾಯಿಂಟ್ ಅವ್ರದ್ದೇ ಜವಾಬ್ದಾರಿ.
ನಮ್ಮಲ್ಲಿರುವಂಥ ಈಗ ಮೂವತ್ತು ಕಿಲೋಮೀಟರ್ ನಮ್ಮ ತಾಲೂಕಲ್ಲಿ ಬರುತ್ತೆ ಮೇಡಮ್. ಹಾಗಾಗಿ ನಮ್ಮಲ್ಲಿ ಮೂವತ್ತೆಂಟು ಜನ ಮಾನಿಟರಿಂಗ್ ಆಫೀಸರ್ಸ್ ಇದ್ದಾರೆ, including C R P, B R Ps and D C O.
ಇದೆ. ಇದೆಲ್ಲನೂ ಕೂಡ ಹೊರತುಪಡಿಸಿ ಇದು ನಮ್ದು ಜವಾಬ್ದಾರಿ, ನಮ್ದು ಕರ್ತವ್ಯ. ಸಂವಿಧಾನದ ದಿನಾಚರಣೆ ನಾವು ಹೇಗೆ ಆಚರಣೆ ಮಾಡ್ತೀವಿ ನವೆಂಬರ್ ಟ್ವೆಂಟಿ ಸಿಕ್ಸ್, ಹಾಗೆ ಇದನ್ನು ಕೂಡ ಆಚರಣೆ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಇದೆ. ಆ ಆದೇಶನ ನಾವೆಲ್ಲ ಪಾಲನೆ ಮಾಡಬೇಕು. ಯಾರೋ ಒಬ್ರು ಮಾಡುವಂಥದ್ದಲ್ಲ ಇದು. ನಾವೆಲ್ಲ ಒಂದ್ ಕಾರ್ಯಕ್ರಮ ಮಾಡ್ಕೋತೀವಿ ಅಂದ್ರೆ ಯಾರನ್ನೋ ಒಂದ್ ಕಡೆ ಗ್ಯಾದರ್ ಮಾಡ್ತಾ ಇದ್ವಿ. ಇದು ಹ್ಯೂಮನ್ ಚೈನ್ ಮಾಡ್ಬೇಕಾಗಿರೋದ್ರಿಂದ ಅಲ್ಲಲ್ಲೇ ಲೋಕಲ್ ಆಗಿ ಸ್ಥಳೀಯವಾಗಿರುವಂತಹ ಸಂಘ ಸಂಸ್ಥೆಯವರು, ರೈತರು, ಸಾರ್ವಜನಿಕರು, ಜವಾಬ್ದಾರಿಯುತ ಇರುವಂತಹ ಪ್ರತಿಯೊಬ್ಬರು ಪ್ರಜೆಗಳು ಇದರಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ಪ್ರತಿಯೊಬ್ಬರು ಬರಲೇಬೇಕು. ಸೊ ಕಾರಣಗಳು ಅದರಿಂದ ಸ್ಕಿಪ್ ಆಗೋದಕ್ಕೆ ಕಾರಣಗಳು ನಾನಾ ಕಾರಣಗಳಿರುತ್ತೆ. ಆ ನಾನಾ ಕಾರಣಗಳನ್ನ ಹೊರತುಪಡಿಸಿ ಬರ್ಬೇಕು ಅನ್ನೋ ಇಚ್ಛಾಶಕ್ತಿ ಇಟ್ಕೊಂಡು ನಿಮ್ಮ ಜವಾಬ್ದಾರಿ ಅಂತ ಅರ್ಥಕೊಂಡು ಕರ್ಕೊಂಡು ಬರ್ಲೇಬೇಕಾಗತ್ತೆ ಕಂಪಲ್ಸರಿ. ನಾವು ಇವಾಗ ಏನ್ ಹಾಕಿದೀವಿ, ನೀವು ಎಲ್ಲೋ ಮಕ್ಕಳನ್ನ ಒಂದು ಹತ್ತು ಇಪ್ಪತ್ತು ಮಕ್ಕಳನ್ನ ಸ್ಕಿಪ್ ಆದ್ರೂ ಕೂಡ ಆ ಹ್ಯೂಮನ್ ಚೈನ್ ನಾವೇನೋ ಒಂದು ಇದನ್ನ ಮಾಡ್ಕೊಂಡಿದೀವಿ, ಪ್ಲಾನ್ ಮಾಡ್ಕೊಂಡಿದ್ವಿ, ಅಲ್ಲಿ ಡಿಸ್ಟರ್ಬ್ ಆಗುತ್ತೆ. ಸೊ ಆ ಡಿಸ್ಟರ್ಬ್ ಆಗೋದಕ್ಕೆ ಅವಕಾಶ ಕೊಡ್ಬಾರ್ದು.
ಈ ಸಂದರ್ಭದಲ್ಲಿ ಸಕಲೇಶಪುರ ಉಪವಿಭಾಗಾಧಿಕಾರಿ ಶ್ರುತಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಮೇಶ್, ಬಿಇಒ ರಾಜೇಗೌಡ, ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್, ಹರೀಶ್, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಮುಖ್ಯಾಧಿಕಾರಿ ಸುಜಯ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಾರ್ವತಯ್ಯ, ಪತ್ರಕರ್ತರಾದ ಬಿಎನ್ ಗಣೇಶ್, ಕೇಬಲ್ ವಿಜಯಕುಮಾರ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six Malenadu news, Belur.